ಇದೆಲ್ಲ ಫೈವ್ ತೌಸಂಡ್ ಟೋಟಲ್ ಹಾಂ ಫೈವ್ ತೌಸಂಡ್ ಫೋರ್ ತರ್ಟಿ
ಟೋಟಲ್ ಓವರ್ ಆಲ್ ಒಂದು ಐದು ಸಾವಿರ. ಹಾಂ, ಓಕೆ ಸರ್. ಅದ್ರ ಜೊತೆಗೆ ಇವಾಗ ಒಂದು ಇಶ್ಯೂಸ್ ಆಯಿತು ಅರ್ಜುನ ಆನೆದು. ಆವಾಗ ಇಲ್ಲೇನಾದರೂ ನಿಮ್ಮಲ್ಲಿ ಏನಾದ್ರು ನ್ಯೂಸ್ ಆಯ್ತಾ, ಹೇಗೆ ಏನು? ಇಲ್ಲಿದ್ದಾಗ ಆನೆಗಳ ಮೇಲೆ ಅಥವಾ ಇಲ್ಲಿರೋಂಥ ಫೆಸಿಲಿಟೀಸ್ ಮೇಲೆ, ವ್ಯವಸ್ಥೆ ಮೇಲೆ ಏನಾದರೂ ಪರಿಣಾಮ ಬಿತ್ತಾ, ಹೇಗೆ ಏನು ಸರ್?
ಸಮ್ ಟೈಮ್ ನಾವು ಏನಾಗ್ತೇವೆ ಅಂದರೆ ಅಲ್ಲಿ ಪ್ಲಾನ್ ಆಫ್ ಆಪ್ರೇಷನ್ ಅಂತ ಇರುತ್ತೆ. ನಮ್ಮ S F P S O P ಅಂತ standard of standard of operation ಅಂತೇಳಿ ನಮ್ಮದು ಪ್ರತಿಯೊಂದು ಆಪ್ರೇಷನ್ ಮಾಡುವಾಗಲೂ ಕೂಡ ಒಂದು ಟೀಮ್ ಅಂತ ಮಾಡಿರ್ತಾರೆ. ಅಲ್ಲಿ ವೆಟರ್ನರಿ ಡಾಕ್ಟರ್ ಇರ್ತಾರೆ, ಆಮೇಲೆ ಆರ್ ಎಫ್ ಓಸ್ ಇರ್ತಾರೆ, ಡೆಪ್ಟಿ ಆರ್ ಎಫ್ ಓಸು ಅಥವಾ ಟೀಮು, ಆಮೇಲೆ ಸ್ಪೆಷಲಿಸ್ಟ್ ಎಲ್ಲ ಇರ್ತಾರೆ. ಅದಾದಮೇಲೆ ಒಂದು ಆಪ್ರೇಷನ್ ಅಂತ ಆದಮೇಲೆ ಯಾವುದೇ ಒಂದು ಟ್ರಾನ್ಸ್ಕ್ಯುಲೈಸ್ ಮಾಡಬೇಕಾದ್ರೂ ಕೂಡ ಅದಕ್ಕೂ ಕೂಡ ಇವರೇ ಮಾಡಬೇಕು, ಇಷ್ಟೇ ಕ್ವಾಂಟಿಟಿ ಮಾಡಬೇಕು, ಟೈಮಿಂಗ್ಸ್ ಎಲ್ಲ ಇರುತ್ತೆ. ಆಮೇಲೆ ಆಫ್ಟರ್ ಸನ್ಸೆಟ್ ಮಾಡೋಂಗಿರೋದಿಲ್ಲ. ಆಮೇಲೆ ನಾವು ಮಾಡುವಾಗಲೂ ಕೂಡ ನದಿ ಪಕ್ಕ ಇರ್ಬೋದು, ಹಳ್ಳದ ಪಕ್ಕ ಇರ್ಬೋದು, ಅಥವಾ ಸ್ಟೀಪ್ ಸ್ಲೋಪ್ ಕಡೆ ಎಲ್ಲ ಮಾಡಬಾರ್ದು ಅಂತೇಳಿ ಆಲ್ರೆಡಿ ಫುಲ್ ಸ್ಟ್ಯಾಂಡರ್ಡ್ ಪ್ರೊಸೀಜರ್ ಇರುತ್ತೆ. ನಾವು ಅದನ್ನೇ ಫಾಲೋ ಮಾಡಿರ್ತೀವಿ. ಬಟ್ ಏನಾಗಿದೆ ಅಲ್ಲಿ ಪ್ರಾಬ್ಲಮ್ ಆಗಿರೋದ್ರಿಂದ ಕಾಡಾನೆ ಕೂಡ ಮದ ಇರುತ್ತೆ. ಆ ಕಾಡಾನೆ ಮದ ಇದ್ದ ಸಂದರ್ಭದಲ್ಲಿ ಇವ್ರು ಕೊಟ್ಟಿರೋ ಟ್ರಾನ್ಸ್ಕೊಲೈಸು ಅದಕ್ಕೆ ಎಫೆಕ್ಟ್ ಆಗಿರೋದಿಲ್ಲ. ನಾವು ಒಂದಿಷ್ಟು ಕ್ವಾಂಟಿಟಿ ಕೊಟ್ಮೇಲೆ ಒಂದು ಅರ್ಧ ಗಂಟೆ ಅಥವಾ ಒಂದಿಷ್ಟು ಟೆನ್ ಫಿಫ್ಟೀನ್ ಮಿನಿಟ್ಸ್ ವೆಯ್ಟ್ ಮಾಡ್ತೀವಿ. ನಾವು ಕೊಟ್ಟಿರೋ ಇಂಜೆಕ್ಷನ್ ಅದು ಅವ್ರಿಗೆ ವರ್ಕ್ ಆಗ್ತಾ ಇದೆಯಲ್ಲ ಅಂತ ವೆಯ್ಟ್ ಮಾಡೋಕ್ಕೆ. ಅದು ಮದ ಬಂದಿರೋದ್ರಿಂದ ಇವ್ರು ಕೊಟ್ಟಿರೋದು ಅದು ವರ್ಕ್ ಆಗಿಲ್ಲ. ಸೊ ಹಾಗಾಗ್ಬಿಟ್ಟು ಫಾರ್ the long moment ಅದು ಸ್ವಲ್ಪ ಚೇಂಜ್ ಆಗಿ ಅದು ಎಫೆಕ್ಟ್ ಆಗಿದೆ. ಅದಾದ ನಂತರ ನಮ್ಮಲ್ಲೂ ಕೂಡ ಅಷ್ಟೇ, ನಾವು ಅದಾದಮೇಲೆ ಅದಕ್ಕೆ ಅದೇ ರೀತಿ ಏನಾದ್ರು ಆಗ್ಬೋದು ಅನ್ನೋ ಮುನ್ನೆಚ್ಚರಿಕವಾಗಿ ನಮ್ಮಲ್ಲಿ ಏನು ಆಪ್ರೇಷನ್ ಇದೆ ಅದು ಸ್ಟ್ರಿಕ್ಟಾಗಿ ಫಾಲೋ ಮಾಡ್ತೀವಿ. ಏನು ಎಸ್ ಒ ಪಿ ಮಾಡಿದಾರೆ ಅದನ್ನು ಸ್ಟ್ರಿಕ್ಟಾಗಿ ಫಾಲೋ ಮಾಡೋಕ್ಕೆ ನಾವೆಲ್ಲರಿಗೂ ಹೇಳಿರ್ತೀವಿ. ಆ್ಯಕ್ಚುಲಿ ನಮ್ಮದು ಇಲ್ಲಿ ಬಂದು ನಂದು almost one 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 year ಆಯಿತು, ಒನ್ ಇಯರ್ ಟೂ ಮಂತ್ಸ್ ಆಯಿತು. ನಾನು ಟೋಟಲ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಜಾಯ್ನ್ ಆಗಿ ಆಲ್ಮೋಸ್ಟ್ ಸೆವೆನ್ ಇಯರ್ಸ್ ಆಯಿತು. ಸರ್ ಸರ್ ನಾನು ಚಿತ್ರದುರ್ಗ.
ನಿಮ್ಮದು ನೇಟಿವ್ ಸರ್? ಓ, ಕೋಟೆ ನಾಡಿನವರು.
ಹೌದು.
ಓಕೆ, ಹಾಂ ಹಾಂ. ನೀವು ಕೂಡ ಮಾವುತರ ಜೊತೆ ಏನಾದ್ರು ಕಾಡಿಗೆ ಹೋಗೋದು ಆ ಥರ ಎಲ್ಲ ಇದೆಯಾ ಸರ್?
ಹಾಂ, ಹೋಗ್ತೀವಿ, ರೆಗ್ಯುಲರಾಗಿ ಹೋಗ್ತಾ ಇರ್ತೇವೆ ಟೈಮ್ ಸಿಕ್ಕಾಗ.
ಓಕೆ.
ಮತ್ತು ರೆಗ್ಯುಲರಾಗಿ ನಮ್ದು ಇದ್ದೇ ಇರುತ್ತೆ ರೊಟೀನ್.
ಹ್ಞೂ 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 ಇವಾಗ ನಾವು ಆನೆ ಸ್ನಾನ ಮಾಡ್ಸೋದು ನೋಡಬೇಕು, ಬನ್ನಿ. ಎಷ್ಟು ಗಂಟೆಯಿಂದ ಸ್ನಾನ ಸ್ಟಾರ್ಟ್ ಆಗುತ್ತೆ ಸರ್? ಯಾಕೆಂದರೆ ಹೋಗ್ತಾ ಇದ್ದಾವೆ, ಬರ್ತಾ ಇದ್ದಾವೆ.
ಇಲ್ಲ, ಆ್ಯಕ್ಚುಲಿ ಏನಾಗುತ್ತೆ ಅಂದರೆ ನಮ್ಮದು ಸಂಜೆ ಹೊತ್ತು ನಾವೇನು ಕಾಡಿಗೆ ಬಿಡ್ತೀವಲ್ಲ ಆನೆನ, ಆನೆ ಅಂದರೆ ಮಧ್ಯಾಹ್ನ ಒನ್ ಓ ಕ್ಲಾಕ್ ಆದಮೇಲೆ ಕಾಡಿಗೆ ಬಿಟ್ಮೇಲೆ ಒಂದೊಂದು ಆನೆ ಒಂದೊಂದು ಕಡೆ ಬಿಟ್ಟಿರ್ತೀವಿ.
ಹ್ಞೂ
ಅದು ಮೇಯ್ಕೊಂಡು ಮೇಯ್ಕೊಂಡು ಎಲ್ಲಿ ಆಹಾರ ಸಿಗುತ್ತೋ ಅಲ್ಲಿ ತುಂಬ ದೂರ ಹೋಗ್ತದೆ.
ಹ್ಞೂ ಹ್ಞೂ
ಇವ್ರು morning as well as well as ಬೆಳಗ್ಗೆ ಹೋಗ್ಬಿಟ್ಟು ಹುಡ್ಕೊಂಡು ತರೋ ಬರೋಷ್ಟಿಗೆ ಸ್ವಲ್ಪ ವೇರಿಯೇಷನ್ ಆಗುತ್ತೆ ಟೈಮ್.
ಓಕೆ
ತುಂಬ ಇಂಟೀರಿಯರ್ ಫಾರೆಸ್ಟಿಗೆ ಹೋದರೆ ಬರೋದು ಸ್ವಲ್ಪ ಲೇಟ್ ಆಗುತ್ತೆ.
ಓಕೆ.
ಅದರ್ವೈಸ್ ನಮಗೆಲ್ಲ ಏಯ್ಟ್ ತರ್ಟಿ ಅಷ್ಟೊತ್ತಿಗೆ ಬರಬೇಕು ಅಂತ ಹೇಳಿರ್ತೀವಿ.
ಹ್ಞೂ
ಏಯ್ಟ್ ತರ್ಟಿ ನೈನ್ ಓ ಕ್ಲಾಕ್ ಒಳಗಡೆ ಎಲ್ಲ ಆನೆಗಳು ಬರ್ತದೆ.
ಹ್ಞೂ
ಒಂದು ನೈನ್ ಓ ಕ್ಲಾಕ್ ಒಳಗಡೆ ಬಂದ ತಕ್ಷಣ ಫಸ್ಟ್ ನಮ್ದು ಇಲ್ಲಿ ಆ್ಯಕ್ಟಿವಿಟೀಸ್ ಏನು ಮಾಡ್ತೀವಿ ಅಂದರೆ ಬಂದ ತಕ್ಷಣ ಫುಲ್ ಸ್ನಾನ ಮಾಡಿಸ್ತೀವಿ.
ಹ್ಞೂ ಹ್ಞೂ
ಪಬ್ಲಿಕ್ಕಿಗೆ ಕೂಡ ಅಲೋ ಮಾಡ್ತೀವಿ ಸ್ನಾನ ಮಾಡಿಸೋರಿಗೆ. ಅದಕ್ಕೆ ಅವ್ರಿಗೆ ಹಂಡ್ರೆಡ್ ರುಪೀಸ್ ಚಾರ್ಜ್ ಮಾಡ್ತೀವಿ ನಾವು.
ಹ್ಞೂ
ಸೊ ಅದಾದ ನಂತರ ನಮ್ಮದು ಫೀ ಇಲ್ಲಿ ಪ್ಲಾಟ್ಫಾರ್ಮಲ್ಲಿ ನಾವು ಇದು ಡಿಸ್ಪ್ಲೇಗೆ ಇಟ್ಟಿರ್ತೀವಿ.
ಹ್ಞೂ
ಸೊ ಅದಾದ ನಂತರ ಅಪ್ ಟು ಒನ್ ಓ ಕ್ಲಾಕ್ವರೆಗೂ ಡಿಸ್ಪ್ಲೇ ಇರುತ್ತೆ. ಯಾರು ವಿಸಿಟರ್ಸ್ ಬಂದು ನೋಡೋದಿರಲಿ ಮಾಡೋದಿರಲಿ ಮಾಡ್ಬೋದಾಗ್ತದೆ ಅಪ್ ಟು ಒನ್ ಓ ಕ್ಲಾಕ್ವರೆಗೂ.
ಹ್ಞೂ
ಆ ಟೈಮಲ್ಲಿ ಅದಕ್ಕೆ ನಾವು ಪ್ರಿಸ್ಕ್ರೈಬ್ಡ್ ಫುಡ್ ಏನು ಸಪ್ಲೈ ಮಾಡಿರ್ತಾರೋ ಅದನ್ನು ನಾವು ಹೋಗಿ ಕೊಡ್ತೀವಿ, ವಿತ್ ಮುದ್ದೆ ಎಲ್ಲ ಕೊಡ್ತೀವಿ ಅದಕ್ಕೆ.
ಹ್ಞೂ.
ಸಮ್ಟೈಮ್ ಏನಾಗುತ್ತೆ ಅಂದರೆ ಕಾಡಾನೆ ಜೊತೆ ಸೇರಿಕೊಂಡಾಗ ಕಾ ಕಾಡಾನೆಗಳು ಜಗಳ ಆಗ್ಬೋದು, ಫೈಟಿಂಗ್ ಆಗಿ ಸ್ವಲ್ಪ.